ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಹಬ್ಬ ಎಲ್ಲ ಮುಗೀತು, ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಕೈಲಾಸಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಗುಹಾ ದೇವಾಲಯ ಇದೆ. ಅದು ಎಲ್ಲಿದೆ ಅಂದರೆ ಚಿಂತಾಮಣಿಗೆ ಹತ್ತಿರದಲ್ಲಿದೆ. ಕೈಲಾಸಗಿರಿ ಬೆಟ್ಟ ಅಥವಾ ಗುಹಾ ದೇವಾಲಯವು ಚಿಂತಾಮಣಿ ಬಳಿ ಇರುವ ಪ್ರಸಿದ್ಧ ಸ್ಥಳವಾಗಿದ್ದು, ಬೆಂಗಳೂರಿಗೆ ಹತ್ತಿರ ಇರುವ ಸುಂದರವಾದ ಪ್ರಶಾಂತ ಸ್ಥಳವಾಗಿದೆ. ಇಲ್ಲಿ ಸುಮಾರು ಇನ್ನೂರು ಮೆಟ್ಟಿಲುಗಳಿದ್ದು ಗುಹೆಯಲ್ಲಿ ಶಿವನ ದರ್ಶನ ಪಡೆಯಬಹುದು. ಪ್ರವೇಶ ಉಚಿತವಾಗಿದ್ದು ವಾಹನ ನಿಲುಗಡೆ ಶುಲ್ಕ ಮತ್ತು ತಿಂಡಿ ತಿನಿಸು ಲಭ್ಯವಿವೆ. ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ. ಗುಹಾ ದೇವಾಲಯ ಮತ್ತು ಕೈಲಾಸಗಿರಿ ಬೆಟ್ಟ ಇದರ ದರ್ಶನದ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ. ಪ್ರವೇಶ ಶುಲ್ಕ ಇರೋದಿಲ್ಲ, ಉಚಿತ. ಪಾರ್ಕಿಂಗ್ ವ್ಯವಸ್ಥೆ ಇದೆ. ಅದಕ್ಕೆ ವಾಹನಕ್ಕೆ ಹತ್ತು ಅಥವಾ ಇಪ್ಪತ್ತು ರೂಪಾಯಿ ಶುಲ್ಕ ನಿಗದಿಪಡಿಸಿರ್ತಾರೆ. ಪಾರ್ಕಿಂಗ್ ಸ್ಥಳದಿಂದ ಗುಹೆಗೆ ಸುಮಾರು ಇನ್ನೂರು ಮೆಟ್ಟಿಲುಗಳಿದ್ದು ಹಾದಿ ತುಂಬ ಕಲ್ಲುಗಳಿಂದ ಕೂಡಿರುತ್ತದೆ. ಸ್ವಲ್ಪ ದೂರ ನಾವು ನಡ್ಕೊಂಡು ಹೋಗಬೇಕು. ಅದಾದ ನಂತರ ಅದು ಅಲ್ಲಿ ಮಣ್ಣು ರೋಡಿದೆ. ಅದಾದ ನಂತರ ಅಲ್ಲಿ ಮುಂದೆ ಮೆಟ್ಟಿಲುಗಳಿವೆ. ಅದನ್ನು ಹತ್ಕೊಂಡು ಒಳಗಡೆ ಹೋದರೆ ಆಹಾ, ಎಂಥ ರಮಣೀಯ ಸೌಂದರ್ಯವಾದಂತಹ ಒಂದು ಬೆಟ್ಟ ಅಂದರೆ ಅದು ಕೈಲಾಸಗಿರಿಯೇ ಬೆಟ್ಟ. ಗುಹೆಯ ಒಳಗೆ ತಂಪಾಗಿ ಪ್ರಶಾಂತವಾಗಿರುತ್ತದೆ. ಸುತ್ತಲೂ ಕೋತಿಗಳಿರೋದ್ರಿಂದ ಆಹಾರ ಪದಾರ್ಥಗಳನ್ನು ಕೈಯಲ್ಲಿ ತಗೊಂಡೋದ್ರೆ ಅವು ಕಿತ್ಕೊಳ್ಳೋದಂತೂ ಖಂಡಿತ. ಹಾಗೆ ಅಲ್ಲಿ ನೀರು, ತಿಂಡಿ ತಿನಿಸುಗಳು, ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲವೂ ಇದೆ. ಹಾಗೆ ಬೆಂಗಳೂರಿನಿಂದ ಒಂದು ದಿನದ ಪ್ರವಾಸ, ಕುಟುಂಬದೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಭೇಟಿ ನೀಡಲು ಸೂಕ್ತವಾದ ಸ್ಥಳ ಇದಾಗಿದೆ. ಮಾನವ ನಿರ್ಮಿತ ಗುಹಾ ಇದು. ಮಾನವ ನಿರ್ಮಿತ ಗುಹಾಲಯವಾಗಿದೆ ಇದು. ಚಿಂತಾಮಣಿ ಪಟ್ಟಣದಲ್ಲಿದೆ. ಕೈಲಾಸಗಿರಿ ದೇವಸ್ಥಾನ ಕೂಡ ಇತಿಹಾಸದಲ್ಲಿ ಕೈಲಾಸಗಿರಿ ದೇವಸ್ಥಾನದ ಒಳಗಡೆ ನಾವು ಹೋಗ್ತಾ ಇದ್ದಾಗೆ ಎಲ್ಲೋ ಎಷ್ಟು ಸುಂದರ ಅಂತ ಅನಿಸುತ್ತೆ ಅಂದರೆ, ಫುಲ್ ಕತ್ಲಿರುತ್ತೆ, ಫುಲ್ ಎಲ್ಲ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಲೈಟ್ ಹಾಕಿದ್ದಾರೆ. ಹಾಗೆ ಹೋಗ್ತಿದ್ದಾಗೆ ಪಾರ್ವತಿ ಕಲ್ಯಾಣ ಪಾರ್ವತಿ ಕಲ್ಯಾಣದ ಒಂದು ವಿಗ್ರಹವನ್ನು ಅಲ್ಲಿ ಕಲ್ಲಿನ ಮೇಲೇನೆ ಶಿಲೆಯ ಥರ ಕೆತ್ತಿದ್ದಾರೆ.
ಈ ಕೈಲಾಸಗಿರಿ ದೇವಸ್ಥಾನದ ಇತಿಹಾಸ ಏನು ಅಂತ ಅಂದರೆ ಪೌರಾಣಿಕ ಹಿನ್ನೆಲೆ ಮತ್ತು ಇದು ಆಧುನಿಕ ಡಿವೋಷನಲ್ ನಿರ್ಮಾಣವನ್ನು ಹೊಂದಿದೆ. ಇದು ಪಾಂಡವರು ವನವಾಸದ ಸಮಯದಲ್ಲಿ ತಂಗಿದ್ದ ಸ್ಥಳವೆಂದು ನಂಬಲಾಗಿದೆ. ಭೀಮ ಬಕಾಸುರನನ್ನು ಕೊಂದ ಸ್ಥಳ. ಹಾಗೆ ಮತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಶ್ರೀ ಚೌಡಾರೆಡ್ಡಿ ಅವರಿಂದ ಸ್ಥಾಪಿಸಲ್ಪಟ್ಟ ದೊಡ್ಡ ಮಾನವ ನಿರ್ಮಿತ ಗುಹೆ ದೇವಾಲಯ ಸಂಕೀರ್ಣವಾಗಿದೆ. ಶ್ರೀ ಗಂಗಾಧರೇಶ್ವರ ಟ್ರಸ್ಟ್ನಿಂದ ನಿರ್ಮಿಸಲ್ಪಟ್ಟ ಈ ದೇಗುಲವು ಶಿವ, ಗಣಪತಿ ಮತ್ತು ಜಗದಂಬ ಮೂರ್ತಿಗಳನ್ನು ಹೊಂದಿದೆ. ಇದು ಚಿಂತಾಮಣಿ ಸಮೀಪದ ಕೈವಾರದಲ್ಲಿರುವ ಒಂದು ಶಾಂತ ಮತ್ತು ಸುಂದರ ತಾಣವಾಗಿದೆ. ಕೈಲಾಸಗಿರಿ ದೇವಸ್ಥಾನದ ಇತಿಹಾಸ ಹಿಸ್ಟರಿ ಏನಪ್ಪ ಅಂದರೆ ಪೌರಾಣಿಕ ಹಿನ್ನೆಲೆ. ಕೈಲಾಸಗಿರಿ ಬೆಟ್ಟವು ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ತಂಗಿದ್ದ ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಒಂದೆಂದು ನಂಬಲಾಗಿದೆ. ಹಾಗೆ ಅಲ್ಲಿ ಭೀಮನು ಬಕಾಸುರ ಎಂಬ ರಾಕ್ಷಸನನ್ನ ಕೊಂದನೆಂದು ಸಹ ಹೇಳಲಾಗುತ್ತದೆ. ಆಧುನಿಕ ನಿರ್ಮಾಣ ಅಂದರೆ ಮಾಡರ್ನ್ ಕನ್ಸ್ಟ್ರಕ್ಷನ್ಸ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಶಾಸಕ ಮತ್ತು ಸಚಿವರಾಗಿದ್ದ ಶ್ರೀ ಚೌಡಾರೆಡ್ಡಿ ಅವರು ಈ ಬೆಟ್ಟಕ್ಕೆ ಭೇಟಿ ನೀಡಿದಾಗ ಶಿವದರ್ಶನದಿಂದ ಪ್ರೇರಿತರಾಗಿ ದೇವಾಲಯ ನಿರ್ಮಾಣ ಪ್ರಾರಂಭಿಸಿದರು. ಈ ಗಂಗಾಧರೇಶ್ವರ ಟ್ರಸ್ಟ್ನಿಂದ ಈ ಒಂದು ಕಾರ್ಯ ಆರಂಭವಾಯಿತು. ಗಣಪತಿ ಸ್ಥಪತಿಯವರ ಸಹಾಯದಿಂದ ಆರಂಭದಲ್ಲಿ ಚಿಕ್ಕದಾದ ಶಿವನ ಗುಹೆ ದೇವಾಲಯವನ್ನು ನಿರ್ಮಿಸಲಾಗಿತ್ತು. ದೇವಸ್ಥಾನದ ವಿಸ್ತೀರ್ಣ ಬಂದ್ಬಿಟ್ಟು ಟೆಂಪಲ್ ಎಕ್ಸ್ಪೆನ್ಷನ್. ಕಳೆದ ಮೂರು ದಶಕಗಳಲ್ಲಿ ಟ್ರಸ್ಟ್ ಬೆಟ್ಟದ ತಳದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದ ಗುಹೆಗಳ ಸಂಕೀರ್ಣವನ್ನು ನಿರ್ಮಿಸಿದೆ. ಇದು ಅಜಂತ ಮತ್ತು ಎಲ್ಲೋರಾದ ನಂತರದ ಅತಿ ದೊಡ್ಡ ಮಾನವ ನಿರ್ಮಿತ ಗುಹಾ ದೇವಾಲಯವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಲ್ಲಭ ಗಣಪತಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚತುರ್ಮುಖಲಿಂಗ ಮತ್ತು ದೇವಿ ಜಗದಾಂಬ ಪ್ರತಿಷ್ಠಾಪಿಸಲಾಯಿತು. ಅಲ್ಲಿ ಏನಪ್ಪ ಮುಖ್ಯವಾದ ಅಟ್ರಾಕ್ಷನ್ಸ್ ಅಂತ ಹೇಳಿದ್ರೆ ಅಲ್ಲಿ ಗಣಪತಿ ಅಂದರೆ ವಲ್ಲಭ ಗಣಪತಿ, ಶಿವನ ಲಿಂಗ. ಆ ಲಿಂಗಕ್ಕೆ ಏನಂದರೆ ನಾಲ್ಕು ಮುಖಗಳ ಶಿವಲಿಂಗ, ಅದು ಚತುರ್ಮುಖ ಶಿವಲಿಂಗೇಶ್ವರ.
ಮತ್ತು ದೇವತೆ ಜಗದಂಬ ದೇವಿ ಜಗದಂಬ. ಆ ಸ್ಥಳ ಏನಂತಂದರೆ ಆ ಲೊಕೇಶನ್ ಏನು ಬಂದ್ಬಿಟ್ಟು ಇದು ಚಿಂತಾಮಣಿ ಬಳಿಯ ಕೈವಾರದಲ್ಲಿದೆ. ಬೆಂಗಳೂರಿನಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಮ್ಮನವರ ಗರ್ಭಗುಡಿಯಿಂದ ನಾವು ಒಂದು ಗೇಟ್ ಇದೆ, ಅದರಿಂದ ನಾವು ಹೊರಗಡೆ ಬರ್ಬೋದು. ಹಾಗೆ ನೋಡಿ ಇಲ್ಲಿ ಯಾವ ರೀತಿ ಕಲ್ಲುಗಳನ್ನು ಜೋಡಿಸಿದ್ದಾರೆ ಅಂದರೆ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ರೀತಿ ಕಲ್ಲುಗಳನ್ನು ಜೋಡಿಸಿ ತಮ್ಮ ಒಂದು ಕೋರಿಕೆ ಏನಿದೆ ಅದನ್ನು ಕೇಳ್ಕೋತಾರೆ, ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿನ ಭಕ್ತಾದಿಗಳಲ್ಲಿ ಇದೆ. ಹಾಗೆ ದೇವಸ್ಥಾನ ತಲುಪಲು ಪಾರ್ಕಿಂಗ್ ಸ್ಥಳದಿಂದ ಸುಮಾರು ಇನ್ನೂರು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಹಾಗೆ ಇಲ್ಲಿ ಬಂದಂದರೆ ತುಂಬಾ ಮನಸ್ಸಿಗೆ ಏನೋ ಒಂದು ರೀತಿ ಹಿತ, ಖುಷಿಯಾಗುತ್ತೆ. ಆ ಪ್ರಕೃತಿ ಸೌಂದರ್ಯವನ್ನು ಸವಿಯೋದು ಅಂದ್ರೆ ಆಹಾ, ಕಣ್ಣುಗಳಿಗೆ ಹಬ್ಬವನ್ನೇ ಉಂಟು ಮಾಡುತ್ತೆ. ಸುತ್ತಲೂ ಗಿಡ ಮರ, ಹಾಗೆ ಒಂದು ಚಿಕ್ಕದಾದ ನದಿ ಸಹ ಅಲ್ಲಿದೆ. ಇದು ಭಕ್ತಿ ಮತ್ತು ಪ್ರಕೃತಿಯ ಸುಂದರ ಸಂಗಮವಾಗಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಮುಖ ಪ್ರವಾಸಿ ಸ್ಥಾನವೂ ಸಹ ಆಗಿದೆ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ದೀರಾ, ಒಂದು ಸಾರಿ ಕೈಲಾಸಗಿರಿ ಗುಹಾ ದೇವಾಲಯಕ್ಕೆ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಸಾರಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಂದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬೆಳಗ್ಗೆನೇ ಹೋಗಬೇಕು, ಸಂಜೆ ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಇದು ಕ್ಲೋಸ್ ಆಗೋಗುತ್ತೆ. ಅಲ್ಲಿಂದ ಮೇಲೆ ಒಂದು ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನವಿದೆ. ಆ ವಿಡಿಯೋವನ್ನು ನಾನು ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ, ಆ ದೇವಸ್ಥಾನದ ವಿವರಣೆಯನ್ನು. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡಿದ ನಂತರ ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ವಲ್ಲಭ ಗಣಪತಿ, ಹಾಗೆ ಜಗದಂಬಾ ದೇವಿ, ಚತುರ್ಮುಖ ಶಿವಲಿಂಗ, ಅದ್ರ ಮುಂದೆಗಡೆ ನಂದಿ ಇದೆ. ಮತ್ತು ಗಿರಿಜಾ ಕಲ್ಯಾಣದ ಒಂದು ವಿಗ್ರಹದ ಕೆತ್ತನೆಯನ್ನು ಅಲ್ಲಿ ಮಾಡಿದ್ದಾರೆ. ಗಿರಿಜಾ ಕಲ್ಯಾಣವನ್ನು ಇದೆ, ಅದು ಅತಿ ದೊಡ್ಡ ಗುಹಾಲಯ ಅಂತ ಹೇಳಲಾಗಿದೆ. ಈ ಸ್ವಯಂಭೂ ಲಿಂಗವು ಅತಿ ದೊಡ್ಡ ಸ್ವಯಂಭೂ ಲಿಂಗ ಇದು. ಆ ಗುಹಾಲಯದಲ್ಲಿ ಎಲ್ಲ ರೀತಿಯ ದೇವರ ವಿಗ್ರಹಗಳನ್ನು ಸಹ ಗೋಡೆಗಳ ಮೇಲೆ ನಾವು ಕಾಣಬಹುದು. ಹಾಗೆ ಇದು ಲಾರ್ಜೆಸ್ಟ್ ಕೇವ್ ಅಂದರೆ ಅತಿ ದೊಡ್ಡ ಗುಹೆಯಾಗಿದೆ. ನೂರ ಇಪ್ಪತ್ತು ಫೀಟ್ ಲೆಂತ್ ಹಾಗೆ ನಲವತ್ತೆಂಟು ಫೀಟ್ ಹೈಟ್ ಮತ್ತು ಐವತ್ತು ವರ್ಲ್ಡ್ ಲಾರ್ಜೆಸ್ಟ್ ಸ್ವಯಂಭೂಲಿಂಗ ಈ ಒಂದು ಗುಹಾಲಯದಲ್ಲಿ ನಾವು ನೋಡಬಹುದು. ಹೋಗೋದಕ್ಕೆ ಒಂದು ಕಡೆಯಿಂದ ದಾರಿ ಮಾಡಿದರೆ ಮತ್ತೆ ದೇವ್ ಗುಹಾಲಯವನ್ನು ತಲುಪಿ ಹೊರಗಡೆ ಬರೋದಕ್ಕೆ ಮತ್ತೊಂದು ಕಡೆಯಿಂದ ದಾರಿ ಮಾಡಿದ್ದಾರೆ. ಅದರ ಹೊರಗಿನಿಂದಲೂ ಕೂಡ ಹಾಗೆ ಒಳಗಿನಿಂದಲೂ ಕೂಡ ಅದರ ಸೌಂದರ್ಯ ನಮ್ಮ ಕಣ್ಮನಗಳನ್ನು ಸೆಳೆಯುತ್ತದೆ. ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ತಪ್ಪದೆ ನೀವು ಕೂಡ ಒಂದು ಸಾರಿ ಈ ಒಂದು ದೇವಸ್ಥಾನಕ್ಕೆ, ಗುಹಾ ಅಂದರೆ ಈ ಬೆಟ್ಟಕ್ಕೆ, ಕೈಲಾಸಗಿರಿ ಬೆಟ್ಟಕ್ಕೆ ಎಲ್ಲರೂ ತಪ್ಪದೆ ಒಂದು ಸಾರಿ ಭೇಟಿ ಆಗಲೇಬೇಕು. ಎಲ್ಲರೂ ಆ ಶಿವನ ದರ್ಶನವನ್ನು ಪಡೆದು ಕೃತಾರ್ಥರಾಗಿ. ನಮ್ಮನೆ ಮಕ್ಕಳಂತೂ ಇಲ್ಲಿ ಬಂದು ತುಂಬ ಖುಷಿಪಟ್ಟರು. ಎಲ್ಲರೂ ಚೆನ್ನಾಗಿ ಆಟ ಆಡಿಕೊಂಡ್ರು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.